ದಿನಾಂಕ 8-4-2024ರಂದು ಸೋಮವಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಜಮಖಂಡಿ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರೆ ಸಮಾರೋಪ ಸಮಾರಂಭ ಉದ್ಘಾಟನೆ ಮಾಡಿದರು. ಅಮರಾಯಿ ಜಾನುವಾರುಗಳ ಜಾತ್ರೆ ಅಮರಾಯಿ ಜಾತ್ರೆ ಉದ್ಘಾಟನಾ ಸಮಾರಂಭದಲ್ಲಿ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಕೃಷಿ ಮಾರುಕಟ್ಟೆ ಟಾಲ್ ಉದ್ಘಾಟನಾ, ಪಶುಸಂಗೋಪನಾ ಮತ್ತು ಅರಣ್ಯ ವಿವಿಧ ಟಾಲ್ಗಳ ಉದ್ಘಾಟನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಮುತ್ತಿನಕಂತಿ ಮಠದ ಶ್ರೀಗಳು, ಹೊರಗಿನ ಮಠದ ಶ್ರೀಗಳು, ಉಪವಿಭಾಗ ಅಧಿಕಾರಿಗಳು ಸಂತೋಷ್ ಕಾಮಗೊಂಡ, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಎಪಿಎಂಸಿ ಕಾರ್ಯದರ್ಶಿಗಳು ಎಎಂ ಮುಲ್ಲಾ, ನಗರಸಭೆ ಕಮಿಷನರ್ ಶ್ರೀ ಲಕ್ಷ್ಮೀ ಅಷ್ಟಗಿ, ಕಮಿಟಿ ಅಧ್ಯಕ್ಷರು ಆದ ಶ್ರೀ ರುದ್ರಯ್ಯ ಕರಡಿ, ಉಪಾಧ್ಯಕ್ಷರು ಆದ ಮಲ್ಲೇಶ ಹೊಸ್ಮನಿ, ಇನ್ನೂ ಹಲವು ಹಿರಿಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ ಮಠಪತಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ. ವರದಿಗಾರರು ಭರತೇಶ್ ಪಾನಕನವರ್.
ಅಧಿಕಾರಿಗಳಿಂದ ಸ್ಟಾಲ್ಗಳ ಉದ್ಘಾಟನೆ ಸಮಾರಂಭ ನಡೆಯುತ್ತದೆ.
ಪ್ರತಿನಿಧಿಗಳು, ತಮ್ಮಂತರಾತ್ಮದಲ್ಲಿ ಬೆಳಗುತ್ತಿರುವಂಥ ಪರಮ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಈಗಾಗಲೇ ಈ ವೇದಿಕೆಯ ಮುಖಾಂತರ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಈ ಉತ್ತರ ಕರ್ನಾಟಕದಲ್ಲಿ ಜಾತ್ರೆಗಳು ಕೂಡ ಬಹಳ ವಿಶೇಷವಾಗಿ ನಡ್ಕೊಂಡು ಬಂದಿದ್ದಾವೆ. ಕೇವಲ ಜಾತ್ರೆಯೊಳಗ ಈ ದೇವರ ಜಾತ್ರೆ ಮಾಡುವುದರ ಮಹತ್ವ ಎಷ್ಟು ದೊಡ್ಡದಿದೆಯೋ, ಅದರ ಜೊತೆಗೆ ಜಾನುವಾರುಗಳ ಜಾತ್ರೆ ಮಾಡುವುದರ ಮೂಲಕ ಒಂದು ವಿಶೇಷವಾದಂತಹ ಒಂದು ಪರಿಸರವನ್ನ ಈ ಭಾಗದಲ್ಲಿ ನಾವೆಲ್ಲರೂ ಕೂಡ ಅದನ್ನು ಉಂಟು ಮಾಡಿ ಅದನ್ನು ಬೆಳೆಸಿಕೊಂಡು ಬಂದಿರುವಂಥದ್ದನ್ನು ಕಾಣ್ತಾ ಇದ್ದೇವೆ. ಅಂತ ಒಂದು.